ಯಾವ ನಮ್ಮ ಚಡಚಣ ತಾಲೂಕ ರೇವತಗಾಯಿ ಗ್ರಾಮಕ್ಕೆ ಹೋದಾಗ ಏನೋ ಯಾರು ಮಾಡ್ರೋ ಏನೋ ನನಗಂತೂ ತಿಳಿದ ಮಾತ.
ಏನಾತು? ಹಾ ಹಾ
ಸ್ಟೇಜ್ ಹತ್ತಿದ್ರ ಸೂರು ಗಪ್ಪಾಗ್ತಿತ್ತು, ಕೆಳಗ ನಿಂತು ಹಾಡಿದ್ರ ಸೂರು ಬರ್ತಿತ್ತು.
ಹಾ ಹಾ ಹಾ.
ಇಂಥದೊಂದು ಕೆಟ್ಟ ಪರಿಸ್ಥಿತಿ ಆಗಿತ್ತು.
ಏನಾತ ಅವಾಗ?
ಏನ ನಾ ಜೀವನದೊಳಗ ಹಾಡ್ಕಿನ ಮಾಡ್ಲಾಕಿಲ್ಲ ಅನ್ನುವಂಥ ಪರಿಸ್ಥಿತಿ ಒಳಗ ನಡೆಯಬೇಕು ಸಂಪ ಗಾಯನ, ನಡೆಯಬೇಕು ಗಾಯನ, ನಡೆಯಬೇಕು ಸಂಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ. ಏ ಆಗಬೇಕು ಗಪ್ಪ ಸಭಾ ಕೇಳಿ ಆಗ, ಸಭಾ ಕೇಳಿ ಆಗಬೇಕು ಗಪ್ಪ. ಹಾಲಿಗೆ ಹಾಕಿದಂಗ ಯಪ್ಪ, ಹಾಲಿಗೆ ಹಾಕಿದಂಗ ಯಪ್ಪ. ಏ ಊರ ಜಗದ ಜಂಪ ಬಾಳಿಗೆರೆ, ಬಾಳಿಗೆರೆ ಊರ ಜಗದ ಜಂಪ. ದೇವಿಗೆ ಏರಿಸಿವ ಗಲೀಪ, ದೇವಿಗೆ ಏರಿಸಿವ. ತಮ್ಮ ಏನು ಹೇಳತ್ತೀರಿ ಗಂಡ ಹಾಡೋರು?
ಹಾ, ಏನ್ ಹೇಳತ್ತಾರ ಗಂಡ ಹಾಡವ್ರ?
ಯಾವ ನಮ್ಮ ತೊದಲಬಾಗಿ ಗ್ರಾಮದವ್ರ ಮಾಸ್ತರ ಏನು ಮಾಡ್ಯಾರಪ್ಪ?
ಹಾ ಹಾ. ಏನ್ ಮಾಡ್ಯಾರಿ?
ಪ್ರತಿ ವರ್ಷದಂತೆ ಈ ವರ್ಷವಾದ್ರ ಸಹಿತ ಶಿವಶಕ್ತಿ ವಾದಿಟ್ಟುಕೊಂಡರು.
ಏನ್ ಮಾಡ್ಯಾರಿ? ಹಾ ಹಾ, ಇಟ್ಕೊಂಡಾರು.
ಏನಾಗಿತ್ತಪ್ಪ ಅಂದ್ರ ಪ್ರಥಮದೊಳಗ ಏನ್ ಭಾಳ ಹೇಳ್ಕೋತೇ ನಿಂದ್ರಂಗಿಲ್ಲ, ಎಲ್ಲ ಯೂಟ್ಯೂಬ್ ಚಾನೆಲ್ಗೆ ನೋಡಿದವ್ರು ಅದೀರಿ.
ಹಾ ಹಾ, ಏನಾಗಿತ್ತು? ಹಾ, ಅದಾರ್ಲೆ.
ಏನೋ ಒಂದು ಕೆಟ್ಟಗಳಿಗೆ ಕೆಟ್ಟ ಟೈಮ.
ಹಾ ಹಾ.
ಯಾವ ನಮ್ಮ ಚಡಚಣ ತಾಲೂಕ ರೇವತಗಾಯಿ ಗ್ರಾಮಕ್ಕೆ ಹೋದಾಗ ಏನೋ ಯಾರು ಮಾಡ್ರೋ ಏನೋ ನನಗಂತೂ ತಿಳಿದ ಮಾತ.
ಏನಾತು? ಹಾ ಹಾ.
ಸ್ಟೇಜ್ ಹತ್ತಿದ್ರ ಸೂರು ಗಪ್ಪಾಗ್ತಿತ್ತು, ಕೆಳಗ ನಿಂತು ಹಾಡಿದ್ರ ಸೂರು ಬರ್ತಿತ್ತು.
ಹಾ ಹಾ. ಹಾ ಹಾ.
ಇಂಥದೊಂದು ಕೆಟ್ಟ ಪರಿಸ್ಥಿತಿ ಆಗಿತ್ತು.
ಏನಾತವಾಗ?
ಏನ ಜೀವನದೊಳಗ ಹಾಡ್ಕಿನ ಮಾಡ್ಲಾಕಿಲ್ಲ ಅನ್ನುವಂಥ ಪರಿಸ್ಥಿತಿ ಒಳಗ ಬಂದು ಕೂತಿತ್ತ ಜೀವನ.
ಹೌದೌದ್ರಿ.
ಅದಕ್ಕೆ ಏನಾಗ್ಬೇಕಾಗಿತ್ತಮ್ಮ, ನಮ್ಮ ತೊದಲಬಾಗಿ ಯಾವ ಹೆಡ್ ಮಾಸ್ತರ್ ಸರ್ಗಳಾದಂಥ ನಮ್ಮ ಕಮಿಟಿಯವರಿಗೆ ಒಂದು ಮಾತು ಹೇಳಿದೆವು.
ಹಾ ಹಾ, ಏನಾಗ್ಬೇಕಾದ? ಹಾ ಹಾ, ಏನತ್ರಿ?
ನನಗೆ ಮಾತ್ರ ಆರಾಮ ಇಲ್ರಿಯಪ್ಪ, ಕಾರ್ಯಕ್ರಮ ಮತ್ತೊಬ್ಬರಿಗೆ ಕೊಟ್ಟು ಕಳಿಸ್ಲಕತ್ತೀನಿ, ಮತ್ತು ನನಗೆ ಆರಾಮಾಗಿಸ್ತಕ್ಕ ಒಂದು 3 ತಿಂಗಳ ನಾ ಕಾರ್ಯಕ್ರಮ ಮಾಡಂಗಿಲ್ಲ ಅಂತ ಹೇಳಿದ ತಕ್ಷಣ ಏನು ಮಾಡಿದ್ರ ತಮ್ಮ, ನೋಡು ಏನ ಮಾಡ್ರು ಇದು ಮಸಬಿನಾಳ ವಿದ್ಯಾ ಸತ್ಯಕ್ಕ ಸಾಯಕ್ಕೆ ಸುಳ್ಳಕ್ಕ ಸಾಯಕ್ಕೆ ಅಲ್ಲ.
ಹಾ ಹಾ. ಹಾ ಹಾ, ಏನ್ ಮಾಡ್ರಿ? ಎಲ್ಲಿಲ್ಲ.
ಇಂದ ಜೀವ ಹೋಗ್ತತಿ ಅಂದ್ರೆ ಸತ್ಯಕ್ಕ ಸಾಯ್ಬೇಕಾಗ್ಯದ, ಇದ್ದ ಮಾತನ್ನ ನುಡಿಬೇಕಾಗ್ಯದ.
ಹೌದು ಹೌದು.
ನನಗ ಆಗುದಿಲ್ರಿ ಅಂತ ಹೇಳಿ ಒಮ್ಮೆ ನಾ ಫೋನ್ ಮಾಡಿ ಹೇಳಿದೆ.
ಹಾ ಹಾ.
ಫೋನ್ ಮಾಡಿ ಹೇಳಿದ ತಕ್ಷಣ ಮುಂದೆ ಇದ ಸರ್ ಅವರು ನನಗೆ 4 ದಿವಸಲೇ ಫೋನ್ ಮಾಡಿದ್ರು.
ಹಾ ಹಾ, ಏನತ್ರಿ?
ಬಾಯಿ ನಾ ಭಾಳ ದಿವಸ ಆತ ಕಾರ್ಯಕ್ರಮ ಕೊಟ್ಟ ನಿಮಗ, ಎಲ್ಲ ಕಡೆ 3 ಊರಿಗೆಲ್ಲ ಮೈಕದೊಳಗ ಗಾಡಿ ಒಳಗೆ ತಿರುಗಾಡಿ ನಾ ಎಲ್ಲ ಕಡೆ ಹೇಳೇನಿ, ಮತ್ತು ನೀನ ಬರ್ಲಾಕ ಬೇಕಂತ 4 ದಿವಸದ ಹಿಂದೆ ನನಗೆ ಫೋನ್ ಮಾಡಿದ್ರು.
ಹಾ ಹಾ. ಹಾ ಹಾ. ಅವಾಗ ಏನ್ ಮಾಡ್ರಿ ನೀವು?
ಇದ ನಿನ್ನೆ ಯಾವ ಮಸೂತಿ ಮಲಗಾನ ಅನ್ನುವಂಥ ಕೋಲಾರ ಡಿಸ್ಟ್ರಿಕ್ಟ್ ಕೋಲಾರ ಸೈಡ ಮಸೂತಿ ಗ್ರಾಮದೊಳಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಹೊಂಟಿದ್ದೀವು.
ಹಾ ಹಾ. ಏನಾತ್ರಿ?
ಅವಾಗಾದ್ರೂ ನನಗೆ ಫೋನ್ ಬಂದಿತ್ತು, 4 ದಿವಸದ ಹಿಂದಾದ್ರೂ ಸರ್ಗಳು ಫೋನ್ ಬಂದಿತ್ತು.
ಹೌದ್ ಹೌದ್ರಿ.
ಇಲ್ಲವ ನೀನ ಕಾರ್ಯಕ್ರಮ ಬಂದ ನಮಗ ಮಾಡಿ ಕೊಡ್ಬೇಕಾಗ್ಯದ, ಭಾಳ ಚಲೋ ಆಗ್ತದ ತಂಗಿ ನೀನ ಬಂದಿದ್ರ ಅಂತ ಹೇಳಿ ಅವ್ರ ಅಂದ ಬಳಕ ಒಂದು ಮಾತು ಹೇಳಿವ್ ನಾವು.
ಹಾ ಹಾ. ಏನ್ ಮಾಡ್ರು? ಏನತ್ತ?
ಆಯ್ತಪ್ಪ ನನಗೂ ಆರಾಮಾಗ್ಯದ ರೀ, ಬಂದ ಕಾರ್ಯಕ್ರಮ ಮಾಡಿ ಕೊಡೋದಾದ್ರ ಮಾಡಿ ಕೊಡ್ತಾನಂತ ಹೇಳಿ.
ಹಾ ಹಾ.
ಇವತ್ತು ಹೇಳಿಲ್ಲ ನಾನು, 4 ದಿವಸದ ಹಿಂದೆ ಹೇಳೇನ್ರಿ ಇದನ್ನು.
ಹಾ, ಹೇಳ್ಯಾರ್ಲ್ಯಾ?
4 ದಿವಸದ ಹಿಂದೆ ಮುಗ್ದೈತಿದ್ರ ಮಾತ.
ಹಾ, ಮುಗ್ದದ.
ಏನೋ ನಮ್ಮ ಲಕ್ಷ್ಮಣ ಅವರು ಏನು ಮಾಡಿದ್ರ ತಮ್ಮ, ಕಾರ್ಯಕ್ರಮ ವಿದ್ಯಾಶ್ರೀಗೆ ಆರಾಮಿಲ್ಲ ಅಂತ ಹೇಳಿ ಸ್ವಾಭಾವಿಕ ಸ್ವಾಭಾವಿಕ ಎಲ್ಲಾರು ಮಾಡ್ಬೋದು ಇದು.
ಏನ್ ಮಾಡ್ಯಾರು? ಹಾ ಹಾ. ಹಾ ಹಾ.
ಯಾಕಂದ್ರೆ ಆಕೆಗೆ ಆರಾಮಿಲ್ಲ ಅಂದ್ರೆ ಏನು ಮಾಡ್ತೀವಿ ಮತ್ತು ಮತ್ತೊಬ್ಬರನ್ನ ತಗೊಂಡು ಮಾಡ್ಬೇಕಂತ ತಿಳ್ಕೊಂಡು ಯಾವ ನಮ್ಮ ಹಂದಿಗುಂದ ಗ್ರಾಮದ ನನ್ನ ತಾಯಿ ಸ್ವರೂಪಿ ಆದಂಥವ್ರು ನಮ್ಮ ಮಹಾದೇವಿ ಬಾಗೋಳಿ ಕಾರ್ಯಕ್ರಮ ಹೇಳ್ಕೊಂಡಿದ್ರು.
ಏನ್ ಮಾಡ್ಯಾರು? ಹಾ ಹಾ.
ಇರ್ಲಿ, ಯಾಕಂದ್ರ
ಏನಾಗ್ತದ?
ಅವ್ರ ಕಲಾವಿದ್ರಂದ್ರ ಬ್ಯಾರೆ ಅಲ್ಲ, ನಾವಂದ್ರ ಬ್ಯಾರೆ ಅಲ್ಲ.
ಅಲ್ಲ ಅಲ್ಲ.
ಕಲಾವಿದ್ರಂದ್ರ ಎಲ್ಲ ಒಂದ ತಾಯಿ ಮಕ್ಕಳಿದ್ದಂಗ ಹೊತ್ತ ಹೊಂಡೋ ತನಕ.
ಹೌದ್ ಹೌದ್ರಿ. ಏನಾಗ್ತದ?
ಅದಕ್ಕೆ ತಮ್ಮ ನೋಡ್ನು, ಯಾಕಂದ್ರೆ ಅವರು ಬಂದಾರಂದ್ರ ಈ ತೊದಲಬಾಗಿ ಗ್ರಾಮ ಅಂದ್ರೆ ಹೆಂಗ ತಮ್ಮ, ನಮಕಿತನು ದೊಡ್ಡ ದೊಡ್ಡ ಕಲಾವಿದ್ರ ಈ ಊರಾಗ ಆಗಿ ಮೆರದಾಡಿ ಹೋಗ್ಯಾರ.
ಹೆಂಗ? ಏ ಹೋಗ್ಯಾರ್ಲ.
ನೀವೆಲ್ಲ ಕೆಳ ಕೂತ್ಕೊಂಡು ನಾವು ಟೇಜ್ ಮೇಲೆ ನಿಂತೀವಂದ್ರ ನಾವೇನು ಭಾಳ ದೊಡ್ಡ ಗಂಡ ಪಂಡಿತರ ಅಲ್ಲ.
ಅಲ್ಲ ಅಲ್ಲ.
ಈ ದೈವದ ಒಂದು ಪಾದ ಧೂಳು ಇದ್ದಂಗ ತಿರುಗ್ಯಾಡಿ ಎಲ್ಲ ದೈವದ ಪಾದ ಹಿಡಿದು ನಮಸ್ಕಾರ ಮಾಡ್ಬೇಕಾದ್ರೆ ಭಾಳ ಟೈಮ್ ಹೋಗ್ತದ, ಮೊದಲ ಟೈಮ್ದ ಭಾವದ.
ಪಾದ ಧೂಳಿದ್ದಂಗ ಏನಾಗ್ತದ? ಹೌದ್ ಹೌದ್ರಿ.
ಅದಕ್ಕೆ ಈ ಮಾಯ್ಕನ ಒಂದು ಈ ನನ್ನ ತೊದಲಬಾಗಿ ಗ್ರಾಮದ ದೈವದ ಪಾದ ತಿಳ್ಕೊಂಡು ಎಲ್ಲರಿಗೆ ಈ ಮಾಯ್ಕಕ್ಕೆ ನಮಸ್ಕಾರ ಮಾಡ್ತೀನಿ, ಚಪ್ಪಾಳಿಗೆ ಮುಖಾಂತರ ಆಶೀರ್ವಾದ ಮಾಡ್ಬೇಕಂತ ಕಳ್ಕೊಳ್ಳಿ ವಿನಂತಿ.
ಏನ್ ಮಾಡ್ತೀರಿ? ಹಾ ಹಾ.
ಅದಕ್ಕೆ ಏನಾಗ್ತದ ಓ ತಮ್ಮ,
ಹಾ, ಏನಾಗ್ತದ?
ಎಲ್ಲಾರ ಆಶೀರ್ವಾದ ಸಿಗಲಿಕ್ಕೆ ಬಿಟ್ಟಿತ್ತು, ದೈವದ ಸಿಗಬೇಕಿದು ಭಾಳ ಹೆಚ್ಚಿಂದದ.
ಹಾ, ಹೆಚ್ಚಿನದ.
ಹಂಗ ಇರ್ಲಿ, ಅವರು ಹೆಣ್ಮಕ್ಳು ಬಂದಾರಂದ್ರ ಇವತ್ತು ಅವ್ರನ್ನ ಕುಣಿಸಿ ಕಳಿಸೋದಾಗದ ನಾವು ಮಾಡೋದು ಬೇಡ.
ಹಾ ಹಾ. ಎಲ್ಲೆಲ್ಲ
ಬಂದಾರ ಈ ಊರಿಗೆ ಅಂದ್ರೆ ಹೆಂಗ?
ಏ ಬಂದಾರ್ಲೆ.
ಅವ್ರನ್ನ ಕುಣಿಸಿ ಕಳಿಸೋದು ಬೇಡ. ಲಕ್ಷ್ಮಣಗೂ ಯಾಕೋ ಲಕ್ಷ್ಮಣ ನನಗೆ ಹೇಳಿದಿ, ಮತ್ತ ಆ ಊರು ತಕ ನಾ ಬಂದ್ರ ಮಗನ ನನಗೆ ಕಿಮ್ಮತ್ತು ಕೊಡುವಂಗ ಮಾಡ್ಲಿಲ್ಲ ಅಂತೇಳಿ ಲಕ್ಷ್ಮಣಗೂ ಕೆಟ್ಟ ಹೆಸರು ತರೋದು ಬೇಡ.
ಹಾ ಹಾ. ಬ್ಯಾಡ ಬ್ಯಾಡ.
ನಮಗೆ ಹೀಗೆ ಪದ ಒಳಗಡೆ ಮೊದಲು ನಮಗೆ ಹೀಗೆ ಪದದ ಕಲಂಕ ಹಚ್ಕೊಳ್ಳೋದು ನನಗೆ ಇಷ್ಟ ಇಲ್ಲ.
ಏನಿಲ್ಲ.
ಮೋಗಿ ಹೋಗಿತ್ತು ಪಬ್ಲಿಕ್ ತಂದನಿಪ್ಪ ಅಂದ್ರೆ ಜಗದಾಗಿದ ಇನ್ನ ಜೆಂಡ ಹಚ್ಚಿ ಮೆರಿಬೇಕು.
ಹಾ ಹಾ. ಹೌದ್ ಹೌದಾ.
ನಾ ಇದ್ರು ಸೈ, ನಾ ಸತ್ರು ಸೈ, ಜೆಂಡ ಹೆಚ್ಚಿಗೆ ಈಗಿ ಪದ ಇನ್ನ ಮೆರಿಬೇಕು.
ಹಾ ಹಾ. ಮೆರಿಬೇಕ್ರಲ್ಲ.
ಹಂಗ ತಮ್ಮ ಲಕ್ಷ್ಮಣಗಾದ್ರೂ ಕೆಟ್ಟ ಹೆಸರು ತರೋದು ಬೇಡ.
ಹಾ ಹಾ. ಹಾ ಹಾ, ಏನ್ ಮಾಡ್ತ್ರಿ?
ಇರ್ಲಿ, ಅವರು ಹೆಣ್ಮಕ್ಳು ಬಂದಾರಂದ್ರ ಒಂದ ಸಂದ ನಾ ತಗೋತಾನಿ, ಒಂದ ಸಂದ ಅವ್ರು ತಗೋತಾರೋ.
ಹಾ ಹಾ. ತಗೋರ್ಲೆ.
ತಗೊಂಡಕೇಸಿಂದ ಕಾರ್ಯಕ್ರಮ ಮಾಡಿ ಹೋಗೋಣ ನಾವ್. ಯಾಕಂದ್ರ ಕಲಕ ಕಿಮ್ಮತ್ತು ಕೊಡ್ಬೇಕಾಗ್ಯದ.
ಹಾ ಹಾ.
ಮತ್ತೊಬ್ರಿಗೆ ಕೂಡ ಕಿಮ್ಮತ್ತು ಕೊಡಂಗಿಲ್ಲ. ಕಲಕ ಕಿಮ್ಮತ್ತು ಕೊಟ್ಟ ಸ್ಟೇಜ್ ಮ್ಯಾಗ ಮೂರು ಮೇಳಗಳು ನಿಂತು ಹಾಡ್ಕಿ ಮಾಡ್ತೀವಿಯಪ್ಪ.
ಹಾ. ಹಾ ಹಾ.
ದಯವಿಟ್ಟು ದೈವದವ್ರು ಈಗ ಹೆಂಗ ಶಾಂತ ರೀತಿ ಗಪ್ಪ ಕೂತ್ ಹಾಡ ಕೇಳತ್ತಿರಲ್ಲ, ಹೊತ್ತ ಹೊಂಡೋ ತನಕ ಗಪ್ಪ ಕೂತ ಹಾಡ ಕೇಳೋದಗದ ನಿಮ್ಮದ.
ಹಾ ಹಾ, ಹಂಗ ನಿಮ್ಮದ.
ಈ ಕಣದಾಳ ಲಕ್ಷ್ಮಣನ ಮೇಟಿಗೆ ಹಚ್ಚೋದಗದ ನಂದ.
ಹಾ ಹಾ, ಹೊತ್ತು ಹೊಂಡದ್ರಾಗ.
ಹೊತ್ತು ಹೊಂಡೋದ್ರೊಳಗೆ ನಡೀತಮ್ಮ.
ಹಾ ಹಾ. ಹಾ.